Non veg, non veg, non veg ಇದ್ರ ಬಗ್ಗೆ ಬಂದಿರೋಷ್ಟು ಕ್ವೆಶನ್ಸ್ ಇದುವರೆಗೂ ಬೇರೆ ಯಾವ್ದ್ರ ಬಗ್ಗೆನೂ ಬಂದಿಲ್ಲ. sanathana dharma ಯಾವ್ದನ್ನು ರಿಸ್ಟ್ರಿಕ್ಟ್ ಮಾಡಲ್ಲ, ಬಟ್ ಇನ್ಸ್ಟೆಡ್ ನೀವು ಇದನ್ನ ಮಾಡಿದ್ರೆ ಈ ತರ ಆಗತ್ತೆ ಅಂತ ವಾರ್ನಿಂಗ್ ಕೊಡತ್ತೆ. ಎಲ್ಲಾ ವಿಷಯಗಳಲ್ಲೂ ಮೂರು ಗುಣಗಳಿರುತ್ತೆ, ಸತ್ವ, ರಜಸ್ಸು, ತಮಸ್ಸು. ತುಂಬಾ ಈಸಿಯಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಸತ್ವ ಅಂದ್ರೆ ಪ್ಯೂರ್ ನಾಲೆಡ್ಜ್ ಮತ್ತೆ ತುಂಬಾ ಒಳ್ಳೇದು ಅಂತ, ರಜಸ್ಸು ಅಂದ್ರೆ ಆಕ್ಟಿವಿಟಿ ಮತ್ತೆ ಆಸೆಗಳು ಅಂತ, ತಮಸ್ಸು ಅಂದ್ರೆ ಕತ್ತಲೆ, ಡಿಸ್ಟ್ರಕ್ಷನ್ ಮತ್ತೆ ತುಂಬಾ ಕೆಟ್ಟದ್ದು. ನೀವು ಅಬ್ಸರ್ವ್ ಮಾಡಿದ್ರೆ ಸಾತ್ವಿಕ ಆಹಾರವನ್ನ ತಿನ್ನೋರು ಯಾವಾಗ್ಲೂ ಕೂಡ ನಾಲೆಡ್ಜ್ ಅನ್ನ ತುಂಬಾ ಬೇಗ ರಿಸೀವ್ ಮಾಡ್ಕೊಳ್ತಾರೆ, positive, happy and peaceful life ನ ಲೀಡ್ ಮಾಡ್ತಿರ್ತಾರೆ. ಆನ್ the other hand ತಾಮಸಿಕ ಆಹಾರನ ತುಂಬಾನೇ ತಿನ್ನೋರು ಯಾವಾಗ್ಲೂ ಕೂಡ ನೆಗೆಟಿವಿಟಿಯಲ್ಲಿ ಮುಳುಗಿರ್ತಾರೆ. ಜೊತೆಗೆ ಅವರಿಗೆ ನಾಲೆಡ್ಜ್ ನ ರಿಸೀವ್ ಮಾಡ್ಕೊಳ್ಳೋದು ಕೂಡ ಕಷ್ಟ ಆಗಿರುತ್ತೆ, ಆಂಗರ್ ಇಶ್ಯೂಸ್ ತುಂಬಾನೇ ಇರುತ್ತೆ. ಪ್ಲಾಂಟ್ಸ್ ಅಲ್ಲಿ ನರ್ವಸ್ ಸಿಸ್ಟಮ್ ಇರಲ್ಲ, ಪೇನ್ ರಿಸೆಪ್ಟರ್ಸ್ ಇರಲ್ಲ, ಹಾಗಾಗಿ ಅವಕ್ಕೆ ಪೇನ್ ಫೀಲ್ ಆಗಲ್ಲ. ಆದ್ರೆ ಒಂದು ಪ್ರಾಣಿಯನ್ನ ನಮ್ಮ ಟೇಸ್ಟ್ಗೋಸ್ಕರ ನಾವು ಸಾಯಿಸಿದಾಗ ಅದಕ್ಕೆ ಸಿಕ್ಕಾಪಟ್ಟೆ ಪೇನ್ ಫೀಲ್ ಆಗುತ್ತೆ. ಅದನ್ನ ನೀವು ತಿಂದ್ರೆ ಅದರ ಭಾವನೆಗಳೆಲ್ಲ ನಿಮ್ಮ ಬಾಡಿಗೂ ಬರುತ್ತೆ, ಅದು ನಿಮಗೂ ಕೂಡ ಒಳ್ಳೇದಲ್ಲ. ಭಗವದ್ಗೀತೆ is filled with ಸತ್ವಗುಣ. ನೀವು ಸತ್ವಗುಣವನ್ನ ತಗೋಬೇಕು ಅಂದ್ರೆ ತಮಸ್ಸನ್ನ ಕಡಿಮೆ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು. ನಾನ್ ವೆಜ್ ಬಗ್ಗೆ ಅಂದ್ರೆ ಮೀಟ್ ಬಗ್ಗೆ ಸೈಂಟಿಫಿಕ್ ರಿಸರ್ಚ್ ನ ಬಗ್ಗೆ ಕೂಡ ನಾನು ಕ್ಯಾಪ್ಷನ್ ಅಲ್ಲಿ ಹಾಕಿದ್ದೀನಿ. ಹರೇ ಕೃಷ್ಣ.